ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಿದ್ದೀರಾ Glory Tv, ನಾನು ಆರತಿ ಬೆಳವೆ. ವೀಕ್ಷಕರೇ, Annayya ಧಾರಾವಾಹಿಯಲ್ಲಿ ರಶ್ಮಿ ಮದುವೆ ಆದಾಗಿನಿಂದ ಯಾರಿಗೂ ನೆಮ್ಮದಿ ಇಲ್ಲ, ಎಲ್ಲರೂ ದುಃಖದಲ್ಲಿದ್ದಾರೆ. ರಶ್ಮಿಯ ಮದುವೆ ನಿಂತು ಹೋಗುವಂತೆ ಮಾಡಿದ್ದು ಶಿವು ತಾಯಿ ಶಾರದಾ. ಆದರೆ ಅದರ ಹಿಂದೆ ಒಂದು ಬಲವಾದಂತಹ ಕಾರಣ ಇದೆ. ಆ ಕಾರಣ ಯಾರಿಗೂ ಗೊತ್ತಿಲ್ಲ. ಮದುವೆ ಮನೆಯಲ್ಲಿದ್ದಂತಹ ಹಣವನ್ನು ಅವಳು ಕದ್ದು ಮದುವೆಯನ್ನ ನಿಲ್ಲಿಸಿದ್ದಳು. ಆದರೆ ಈಗ ಆ ಹಣವನ್ನ ಹಿಂದಿರುಗಿಸುವ ಪ್ರಯತ್ನವನ್ನ ಮಾಡುತ್ತಾ ಇದ್ದಾಳೆ. ಮಾಕಾಳಮ್ಮನೇ ಮಾತನಾಡುತ್ತಿದ್ದಾಳೆ ಎನ್ನುವ ರೀತಿಯಲ್ಲಿ ಶಾರದಾ ಪಾರು ಜೊತೆ ಮಾತನಾಡಿದ್ದಾಳೆ. ಅವಳ ಮಾತನ್ನ ಕೇಳಿ ಪಾರು ಭಯದಲ್ಲಿದ್ದಾಳೆ. ರಾತ್ರಿ ಹೊತ್ತು ಮನೆ ಪಕ್ಕದಲ್ಲಿ ಯಾರೋ ಸುಳಿದಂತಾಗಿ ಪಾರು ಹೊರಗಡೆ ಹೋಗ್ತಾಳೆ. ಶಿವು ಮಾತನಾಡುತ್ತಿದ್ದ ಮರದ ಬಳಿ ಹೋಗಿ ನಿಲ್ಲುತ್ತಾಳೆ. ಆದರೆ ಪಾರುಗೊಂದು ಆಶ್ಚರ್ಯ ಕಾದಿತ್ತು. ಮರದ ಹಿಂದಿನಿಂದ ಯಾರದೋ ಧ್ವನಿ ಕೇಳಿಸ್ತಾ ಇತ್ತು. ಆ ಧ್ವನಿ ಯಾರದೆಂದು ಪಾರುಗೆ ಗೊತ್ತಾಗಲಿಲ್ಲ. ಮರದ ಹಿಂದೆ ನಿಂತ ಶಿವು ತಾಯಿ ಶಾರದೆ ಪಾರುಗೆ ಧೈರ್ಯವನ್ನ ಹೇಳುತ್ತಾ ಇದ್ದಳು. ನೀವ್ಯಾರು ಎಂದು ಪಾರು ಪ್ರಶ್ನೆ ಮಾಡಿದ್ದಕ್ಕೆ ನಾನು ಮಾಕಾಳಮ್ಮ ಎಂದು ಮರದ ಹಿಂದೆ ಅಡಗಿನಿಂದ ಶಾರದಾ ಉತ್ತರವನ್ನ ನೀಡ್ತಾಳೆ. ಚಿಂತೆ ಮಾಡಬೇಡ ಪಾರ್ವತಿ, ನಿನ್ನ ಎಲ್ಲ ಸಮಸ್ಯೆಗೂ ಪರಿಹಾರ ಖಂಡಿತ ಸಿಗುತ್ತೆ ಎಂದು ಶಾರದಾ ಉತ್ತರವನ್ನ ನೀಡಿ ಧೈರ್ಯವನ್ನ ತುಂಬಿದ್ದಾಳೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Glory Tv. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಶಕ್ತಿ.